ಭಾರತದ ಪ್ರಜೆಗಳಾದ ನಾವು.
ಭಾರತದ ಪ್ರಜೆಗಳಾದ
ಅದು ನಮ್ಮ ಒಂದು ಲೈಟ್ ಹೌಸ್ ಇದಾಗೆ, ಬೀಕನ್ ಲೈಟ್ ಇದಾಗೆ ನಮ್ಗೊಂದು ದಾರಿ ತೋರ್.
ಈ ಸಂವಿಧಾನವನ್ನ ಅತಿ ಕೀಳಾಗಿ ಮಾತಾಡುವುದರ ಮೂಲಕವಾಗಿ ಕೊಡುವಂತಹ ಹಲವು ಕಲುಷಿತ ಮನಸ್ಸುಗಳಿಂದಾಗಿ ಇವತ್ತು ಸಂವಿಧಾನದ ಬಗ್ಗೆ ಇರುವಂತಹ ಗೌರವ ಕೂಡ ಹಾಳಾಗ್ತದೆ.
ಸಂವಿಧಾನದ ಪೀಠಿಕೆಯನ್ನು ಓದುವುದರ ಮೂಲಕ ನಾವು ಸಾರ್ವಜನಿಕರಿಗೆ ತಕ್ಕಂತೆ ತಮ್ಮ ಬದುಕನ್ನು ರೂಪಿಸಿಕೊಳ್ಳಬೇಕು ಎಂಬ ಸಂದೇಶವನ್ನು ನಾವು ಸದ್ಭಾವನಾ ಮಂಚ್ ಇದರ ಮೂಲಕ ಸಾರ್ವಜನಿಕರವಾಗಿ ನಾವು ಬಿಂಬಿಸಲು ಪ್ರಯತ್ನ ಮಾಡ್ತಾ ಇದ್ದೇವೆ.
ಇವತ್ತಿನ ಈ ಸಂವಿಧಾನ, ಭಾರತದ ಸಂವಿಧಾನದ ದಿನವಾದಂಥ ಇವತ್ತಿನ ದಿನದಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆಗಮಿಸಿರುವಂಥ ಡಾಕ್ಟರ್ ನಯನಾ ಅವರು ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಸನ್ಮಿತ್ರರೇ, ಇವತ್ತು ಎಪ್ಪತ್ತೈದನೇ ವರ್ಷ ಇದು ಸಂವಿಧಾನ ರಚಿಸಲ್ಪಟ್ಟು ಎಪ್ಪತ್ತೈದನೇ ವರ್ಷ.
ಸೌಂಡ್ ಇಲ್ಲ.
ಅದರ ಅಂಗವಾಗಿ ಇವತ್ತು ಈ ವರ್ಷ ವಿಶೇಷವಾಗಿ ಎಲ್ಲ ರಾಜ್ಯಗಳಲ್ಲಿ ಹಾಗೂ ರಾಷ್ಟ್ರದಲ್ಲಿ ಸಂವಿಧಾನದ ದಿನಾಚರಣೆಯನ್ನು ವಿಶೇಷವಾಗಿ ಆಚರಣೆ ಮಾಡಲಾಗ್ತಾ ಇದೆ. ಈ ಸಂವಿಧಾನವನ್ನು ಸಂವಿಧಾನದ ರಚನೆಯ ಹಿಂದೆ ಸಾಕಷ್ಟು ಅನುಭವಿಗಳ ಪರಿಶ್ರಮ ಇದೆ. ಎಲ್ಲ ಜಾತಿ, ಜನಾಂಗ, ಸಮುದಾಯ, ಆಚಾರ ವಿಚಾರಗಳನ್ನ ಒಳಗೊಂಡಂತೆ ಹಲವು ವೈವಿಧ್ಯತೆಗಳನ್ನ ಒಳಗೊಂಡ ಈ ರಾಷ್ಟ್ರದಲ್ಲಿ ಎಲ್ಲರನ್ನ ಒಂದು ಕಾನೂನಿನ ಅಡಿಯಲ್ಲಿ ಸೇರಿಸುವಂತಹ ಒಂದು ಸಂವಿಧಾನವನ್ನ ರಚಿಸಲು ರಚಿಸುವಲ್ಲೂ ಸಾಕಷ್ಟು ಶ್ರಮ ಶ್ರಮವೂ ಕೂಡ ಇದೆ. ಎಲ್ಲ ವೈವಿಧ್ಯತೆಗಳನ್ನ ಏಕತೆಯಲ್ಲಿ ಮೇಳೈಸುವ ಮೂಲಕ ಬೇರೆ ಬೇರೆ ಸಣ್ಣ ಪುಟ್ಟ ಸಾಮ್ರಾಜ್ಯಗಳನ್ನ ಸೇರಿಸಿ ರಾಷ್ಟ್ರವನ್ನಾಗಿ ಮಾಡುವುದರ ಮೂಲಕವಾಗಿ ಈ ಸಂವಿಧಾನವನ್ನು ರಚಿಸುವ ಮೂಲಕವಾಗಿ ಇಡೀ ರಾಷ್ಟ್ರದ ಎಲ್ಲ ಜನರನ್ನ ಒಂದೇ ಕಾನೂನಿನ ಚೌಕಟ್ಟಿನಲ್ಲಿ ನಿಲ್ಲಿಸುವ ಈ ಸಂವಿಧಾನ ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಭಾರತದ ಸಂವಿಧಾನವನ್ನ ತಮ್ಮ ಬಳಕೆಗೂ ಕೂಡ ಬಳಸಿಕೊಂಡಂತ ಅನೇಕ ಉದಾಹರಣೆಗಳಿದೆ. ಅಂತ ಪವಿತ್ರವಾದಂತ ಸಂವಿಧಾನದ ದಿನಾಚರಣೆ ಇವತ್ತು ಮಾಡಲಿಕ್ಕೆ ನಮ್ಗೆಲ್ರಿಗೂ ಹೆಮ್ಮೆ ಅನಿಸ್ತಾ ಇದೆ. ಸಂವಿಧಾನ ಅಂದ್ರೆ ಏನು ಮತ್ತು ಇದು ಯಾಕೆ ಅನಿವಾರ್ಯ, ಈ ರಾಷ್ಟ್ರದಲ್ಲಿ ಪ್ರತಿಯೊಬ್ಬರೂ ಕೂಡ ಈ ಸಂವಿಧಾನದ ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ಬೇಕು. ಜೊತೆಗೆ ವಿದ್ಯಾರ್ಥಿ ದಿಶೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಸಂವಿಧಾನದ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳುವುದು ಅಗತ್ಯವಾಗಿದೆ. ಇಂದಿನ ದಿನದಲ್ಲಿ ದ್ವೇಷದ ರಾಜಕಾರಣಕ್ಕಾಗಿ ಅಥವಾ ದ್ವೇಷ ಅಥವಾ ಬೇರೆ ಬೇರೆ ಧರ್ಮದ ಹಿನ್ನೆಲೆಯಲ್ಲಿ ಈ ಸಂವಿಧಾನವನ್ನ ಅತಿ ಕೀಳಾಗಿ ಮಾತಾಡುವುದರ ಮೂಲಕವಾಗಿ ಸಂವಿಧಾನದ ಬಗ್ಗೆ ಆಡಿಕೊಳ್ಳುವಂತಹ ಹಲವು ಕಲುಷಿತ ಮನಸ್ಸುಗಳಿಂದಾಗಿ ಇವತ್ತು ಸಂವಿಧಾನದ ಬಗ್ಗೆ ಇರುವಂತಹ ಗೌರವ ಕೂಡ ಹಾಳಾಗ್ತಾ ಇದೆ. ಹಾಗೆ ಹಾಳಾಗದಂತೆ ನಾವು ಕಾಪಾಡಿಕೊಳ್ಬೇಕು ಅಂತಂದ್ರೆ ಪ್ರತಿಯೊಬ್ಬರಲ್ಲೂ ಸಹಿತ ಸಂವಿಧಾನದ ಬಗ್ಗೆ ಗೌರವ ಬೆಳಿಬೇಕು. ಅದರಲ್ಲಿರುವಂತಹ ಕುಂದುಕೊರತೆಗಳಿದ್ರೆ ಅದನ್ನ ಚರ್ಚಿಸಿ ಬಗೆಹರಿಸಿಕೊಳ್ಳುವಂತ ವ್ಯವಸ್ಥೆಗಳು ಕೂಡ ಇದ್ದು ಆ ಮೂಲಕವಾಗಿ ಬಗೆಹರಿಬೇಕೇ ಹೊರತಾಗಿ ಎಲ್ಲ ಹಾದಿ ಬೀದಿಯಲ್ಲಿ ನಿಂತು ಮಾತಾಡುವಂತ ವ್ಯವಸ್ಥೆ ಆಗಬಾರದು. ಸಂವಿಧಾನಕ್ಕೆ ಅದರದ್ದೇ ಆದಂತಹ ಪಾವಿತ್ರ್ಯತೆ ಇದೆ, ಗೌರವ ಇದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆ. ಜೊತೆಗೆ ಈ ಕುರಿತು ಪ್ರತಿ ಶಾಲಾ ಕಾಲೇಜುಗಳಲ್ಲೂ ಕೂಡ ಸಂವಿಧಾನದ ಗೌರವದ ಬಗ್ಗೆ ಮಾಹಿತಿಯನ್ನ ಮೂಡಿಸುವುದರ ಮೂಲಕವಾಗಿ ಸರ್ಕಾರ ಸಕಾರಾತ್ಮಕವಾಗಿ ಈ ಈ ಕಾರ್ಯಕ್ರಮವನ್ನು ರೂಪಿಸಿದಲ್ಲಿ ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ಈ ಸಂವಿಧಾನಕ್ಕೆ ಅದರದ್ದೇ ಆದಂತಹ ಮಹತ್ವ ದೊರೆಯಲಿ ದೊರೆಯಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯ ಆಗಿದೆ. ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸ್ನೇಹಿತರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿಸಲ್ಪಟ್ಟ ನಮ್ಮ ಸಂವಿಧಾನವನ್ನು ಸ್ಮರಿಸುತ್ತಾ ಇಂದು ನಾವು ಸಂವಿಧಾನದ ದಿನವನ್ನು ಆಚರಿಸುತ್ತಿದ್ದೇವೆ.
ಕೋಲ್ ತೆಗೀರಿ, ಕೋಲ್ ತೆಗೀರಿ.
ಈ ದಿನ ಸಂವಿಧಾನದ ಪ್ರಸ್ತಾವನೆ ಓದುವುದು ಮಾತ್ರವಲ್ಲದೆ ಅದರ ಆಶಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಸಂಕಲ್ಪವನ್ನು ಮಾಡಬೇಕಾದಂಥ ಸಂದರ್ಭವಾಗಿದೆ. ನಮ್ಮ ಸಂವಿಧಾನವು ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಮತ್ತು ಬಾಂಧವ್ಯ ಎಂಬ ನಾಲ್ಕು ಮೂಲಭೂತ ಮೌಲ್ಯಗಳನ್ನು ಪ್ರತಿಪಾದಿಸುತ್ತದೆ. ಇದರಲ್ಲಿ ಎಲ್ಲ ನಾಗರಿಕರಿಗಾಗಿ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯವನ್ನು ಸೃಷ್ಟಿಸುವ ಸಂಕಲ್ಪವಿದೆ. ನಮ್ಮ ದೇಶದ ವೈವಿಧ್ಯತೆಯನ್ನು ಕಾಪಾಡುತ್ತಾ ಎಲ್ಲರಿಗೂ ಸಮಾನ ಅವಕಾಶವನ್ನು ಒದಗಿಸುವ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ದೃಢೀಕರಿಸುವುದು ನಮ್ಮ ಕರ್ತವ್ಯವಾಗಿದೆ. ತಾರತಮ್ಯ, ಅಸಹಿಷ್ಣುತೆ ಮತ್ತು ದ್ವೇಷದಂತಹ ಅಂಶಗಳಿಂದ ದೇಶದ ಬಾಹ್ಯ ಶಕ್ತಿಯನ್ನು ಹಾಳು ಮಾಡದಂತೆ ಎಚ್ಚರಿಕೆಯಿಂದ ಇರುವ ಅಗತ್ಯವೂ ಇದೆ. ಆದ್ರಿಂದ ಈ ದಿನದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಿ. ಪ್ರತಿ ದೇಶವಾಸಿಯೂ ಕೂಡ ಸಂವಿಧಾನದ ತತ್ವಗಳಿಗೆ ಬದ್ಧರಾಗಿ ನಡೆದು ಸಾಮಾಜಿಕ ಸುಧಾರಣೆ ಮತ್ತು ರಾಷ್ಟ್ರ ನಿರ್ಮಾಣಕ್ಕಾಗಿ ಕೈಜೋಡಿಸೋಣ. ನಾನು
ಓದುವುದು ಮತ್ತು ಅದರ ಬಗ್ಗೆ ಅರ್ಥ ಮಾಡಿಕೊಳ್ಳುವುದು, ಅರ್ಥ ಮಾಡಿಸುವುದು ಈ ಕಾರ್ಯಕ್ರಮವನ್ನ ರೂಪಿಸಿದ್ರೆ ಅತ್ಯಂತ ಉತ್ತಮ ಎಂದು ನನ್ನ ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಪ್ರತಿಯೊಬ್ಬ ನಾಗರಿಕನಿಗೂ ಅವನದೇ ಆದ ಕರ್ತವ್ಯ, ಹಕ್ಕುಗಳು ಎಲ್ಲವೂ ಇರ್ತವೆ. ನಮ್ಮ ನಮ್ಮ ಕರ್ತವ್ಯವನ್ನ ನಿರ್ವಹಿಸಲಿಕ್ಕೆ, ನಮ್ಮ ನಮ್ಮ ಹಕ್ಕುಗಳನ್ನ ಪಡೆದುಕೊಳ್ಳಲಿಕ್ಕೆ, ಸಮ ಸಮಾಜದ ನಿರ್ಮಾಣಕ್ಕೆ ಯಾವುದೇ ಜಾತಿ, ಧರ್ಮ, ಭಾಷೆ, ಪ್ರದೇಶ, ಲಿಂಗ ಇತ್ಯಾದಿಗಳ ತಾರತಮ್ಯವಿಲ್ಲದೆ ಎಲ್ಲರೂ ಅತ್ಯಂತ ತೃಪ್ತಿದಾಯಕವಾಗಿ ಬದುಕುವುದಕ್ಕೆ ನಮಗೆ ಏನು ಬೇಕೋ ಅದನ್ನೆಲ್ಲ ನಮ್ಮ ಸಂವಿಧಾನ ನಮಗೆ ನೀಡಿದೆ. ಆ ಸಂವಿಧಾನವನ್ನ ನಾವೆಲ್ಲ ಬಹಳ ಗಂಭೀರವಾಗಿ ಅಧ್ಯಯನ ಮಾಡಿ ಅದರ ಸದುಪಯೋಗವನ್ನು ಪಡಿಸಿಕೊಳ್ಳುವುದರ ಮೂಲಕ ಭಾರತ ರಾಷ್ಟ್ರ ಅತ್ಯಂತ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ಅದು ಅಭಿವೃದ್ಧಿಯ ಪಥದಲ್ಲಿ ಸಾಗಲಿ, ಎಲ್ಲರಿಗೂ ನ್ಯಾಯ ಸಿಗಲಿ, ಸಮ ಸಮಾಜದ ನಿರ್ಮಾಣ ಆಗಲಿ ಅಂತ ನಾನು ಸಂವಿಧಾನ ದಿನಾಚರಣೆ ಸಂದರ್ಭದಲ್ಲಿ ಆಶಯವನ್ನ ವ್ಯಕ್ತಪಡಿಸ್ತೀನಿ.